ಕೆಆರ್ ಪುರ ಗಣಪನ ಮೆರವಣಿಗೆಯಲ್ಲಿ ಭಾವೈಕ್ಯತೆ ಮೆರೆದ ಹಿಂದೂ ಮುಸ್ಲಿಂ ಬಾಂಧವರು. ಕೆಆರ್ ಪುರಂನ ದೇವಸಂದ್ರದಲ್ಲಿ ಶ್ರೀ ವಿನಾಯಕ ಗೆಳೆಯರ ಬಳಗದ ವತಿಯಿಂದ ಆಯೋಜಿಸಲಾಗಿದ್ದ ಗಣಪತಿ ಉತ್ಸವದ ಮೆರವಣಿಗೆಯಲ್ಲಿ ಮುಸ್ಲಿಂ ಸಮುದಾಯದವರು ಭಾಗವಹಿಸಿ ಭಾವೈಕ್ಯತೆ ಸಂದೇಶವನ್ನು ಸಾರಿದರು. ಡೀಸೆಲ್ ಶೆಡ್ ರಸ್ತೆಯಲ್ಲಿ ಪ್ರತಿಷ್ಠಾಪನೆ ಮಾಡಲಾಗಿದ್ದ ಗಣಪನ ಮೆರವಣಿಗೆಯಲ್ಲಿ ಇಸ್ಮಾಯಿಲ್ ಮಸೀದಿಯ ಅಧ್ಯಕ್ಷರಾದ ಅಮೀರ್ ಶರೀಫ್ ಸೇರಿದಂತೆ ಮುಸಲ್ಮಾನ ಬಾಂಧವರು ಇಸ್ಮಾಯಿಲ್ ಮಸೀದಿಯ ಮುಂಭಾಗ ಗಣೇಶನ ಮೇಲೆ ಹೂ ಮಳೆ ಸುರಿಸಿ ಬೃಹತ್ ಹಾರವನ್ನು ಹಾಕಿ ಮೆರವಣಿಗೆಯಲ್ಲಿ ಭಾಗವಹಿಸಿದ ಗಣೇಶನ ಭಕ್ತರಿಗೆ ತಂಪು ಪಾನೀಯಗಳನ್ನು ವಿತರಿಸುವ ಮೂಲಕ ಸಹೋದರತೆಯ ಸಂಕೇತವನ್ನು ಸಾರಿದರು. ಈ ಸಂದರ್ಭದಲ್ಲಿ ರವಿಯಪ್ಪ, ಭಾಸ್ಕರ್, ಜ್ಯೋತಮ್ಮ, ಗೌಸ್, ಫರಹಾನ್ ಸೇರಿದಂತೆ ಇತರರು ಇದ್ದರು.
ನಮಸ್ಕಾರ, ನಾನು ಅಮೀರ್ ಶರೀಫ್ ಅಂತ. ಇಲ್ಲಿ ಸುಮಾರು ನಾವೆಲ್ಲ ಹುಟ್ಟಿ ಬೆಳೆದವರೆಲ್ಲ ನಮ್ ಜೊತೆಲಿರೋರು. ಇವತ್ತವರೆಗೂ ಒಂದ್ ಜಗಳ ಆಗ್ಲಿ ಒಂದ್ ಇದಾಗ್ಲಿ ಏನು ಆಗಿಲ್ಲ. ಮೊನ್ನೆ ಈದ್ ಮಿಲಾದಲ್ಲಿ ನಮ್ಮ ಹಿಂದೂ ಬಾಂಧವರು, ನಮ್ಮ ಕ್ರಿಶ್ಚಿಯನ್ ಬಾಂಧವರು ನಮ್ಮ ಜೊತೆಯಲ್ಲಿ ಇಟ್ಕೊಂಡು ನಾವು ವ್ಯಾಪಾರ ಮಾಡಿದ್ವಿ ಅಂದ್ರೆ, ಮೀಲಾದ್ ಈಗ 1500 ವರ್ಷದ ಇತಿಹಾಸ ಅಂತ ಇತ್ತು, ಅದನ್ನ ಮಾಡಿದ್ವಿ. ಇವಾಗ ಗಣೇಶ ಹಬ್ಬಕ್ಕೆ ಬಂದಾಗ ಇಷ್ಟೊಂದು ಒಳ್ಳೆ ಇದನ್ನೆಲ್ಲ ಅವರು ಬಂದು ನಮ್ ಕರೆದು, ನಾವು ಅವ್ರ ಮನೆ ಹೋಗ್ತೀವಿ, ಅವರು ನಮ್ಮ ಮನೆಗೆ ಬರ್ತೀವಿ. ನಾವೆಲ್ಲ ಒಂಥರ ಅಣ್ಣ ತಮ್ಮ ತರ ನಾವ್ ಇಲ್ಲಿದ್ದೀವಿ. ಬೇರೆ ಕಡೆ ಎಲ್ಲ ಏನೋ ಮಾಡ್ಕೊಂತ ನಮ್ಗೆ ಅದು ಬೇಕಾಗಿಲ್ಲ. ನಾವೆಲ್ಲ ಅಣ್ಣ ತಮ್ಮ ತರ ಚೆನ್ನಾಗಿದ್ದೀವಿ ಇಲ್ಲಿ. ಎಲ್ಲ ಧನ್ಯವಾದಗಳು.
DL shed road ಎಲ್ಲರೂ ಹಿಂದೂ ಮುಸ್ಲಿಂ ಯಾವುದೇ ತೊಂದರೆ ತಕರಾರು ಇಲ್ದಿರ, ಗಲಾಟೆ ಇಲ್ದಿರ, ಅನ್ಯೋನ್ಯವಾಗಿ ನಾವು ಅಣ್ಣ ತಮ್ಮದ್ರ ತರ, ಅಕ್ಕ ತಂಗಿ ತರ ಬೆಳ್ಕೊಂಡು ಬಂದಿದ್ದೀವಿ ಇದುವರೆಗೂ. ಇನ್ ಮುಂದೆನು ಇದೇ ತರ ಇದ್ದು ಸಹಕರಿಸಬೇಕಾಗಿ ಎಲ್ಲರಲ್ಲೂ ಕೋರ್ಕೊಳ್ತೇವೆ. ಏನಪ್ಪ?
ಸುಮಾರು 20 ವರ್ಷದಿಂದ DL shed ಅಲ್ಲಿ ನಾವು ಗಣೇಶ ಕೂರ್ಸ್ಕೊಂಡ್ ಬರ್ತಾ ಇದೀವಿ. ನಮ್ಮ ರವಿ ಮತ್ತು ಸಂಗಡಿಗರು ಹಾಗೂ ನಮ್ಮ ಅಮೀರ್ ಭಾಯಿ, ನಮ್ಮ ಬಾಬಣ್ಣ ಅವರು ಸುಮಾರು ವರ್ಷಗಳಿಂದ ಮಾಡ್ಕೊಂಡ್ ಬರ್ತಾ ಇದಾರೆ. ಅದನ್ನ ಈಗಲೂ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದಾರೆ. ಈ DL shed ನಮ್ಮ ಭೀಮಯ್ಯ ಬಡಾವಣೆ ಮತ್ತೆ ಸಂಜಯ್ ನಗರ, ತ್ರಿವೇಣಿ ನಗರ, ಈ ಎಲ್ಲಾ ಭಾಗದಲ್ಲೂ ನಾವು ಹಿಂದೂ ಮತ್ತು ಮುಸ್ಲಿಂ ಬಾಂಧವರು ಸುಮಾರು ವರ್ಷಗಳಿಂದ ಇಲ್ಲಿ ಯಾವುದೇ ತಂಟೆ ತಕರಾರಿಂದ ಜಬರ್ದಸ್ತ್ ಆಗಿ ಮಾಡ್ಕೊಂಡು ಬರ್ತಾ ಇರ್ತೀವಿ. ಆದ್ರೆ ಈ ವರ್ಷನೂ ಇನ್ನೂ ಜೋರಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ
ಎಲ್ರು
ಇದಕ್ಕಿಂತ ಜಾಸ್ತಿ ಮಾಡ್ಬೇಕನ್ನೋದೇ ನಮ್ಮ ಉದ್ದೇಶ. ಯಾಕಂದ್ರೆ ನಮ್ಮ ಅಮೀರ್ ಭಾಯ್ ಅವರು ಅಷ್ಟೇ, ಎಲ್ಲಾ ಯಾವುದೇ ಒಂದು ಕಾರ್ಯಕ್ರಮ ಇರ್ಲಿ ಅವ್ರು ಬಂದು ಸಹಕರಿಸಿ ಎಲ್ಲಾನು ಅವ್ರ ಪ್ರೋತ್ಸಾಹ ಏನಿದೆ ಅದ್ ಮಾಡೇ ಮಾಡ್ತಾರೆ. ಹಂಗಾಗಿ ಈ ಗಣೇಶ ಹಬ್ಬ ಇಷ್ಟು ಯಶಸ್ವಿಯಾಗಿ ಮೆರವಣಿಗೆ ಸಾಗ್ತಾ ಇದೆ. ಎಲ್ಲರಿಗೂ ನಮಸ್ಕಾರ.
ಅವರು ಮುಸ್ಲಿಂ ಅಂತಾರೆ. ಇದುವರೆಗೂ ಈ ಭಾಗದಲ್ಲಿ ಹಿಂದೂ ಮುಸ್ಲಿಂ ಅನ್ನೋದೇ ಇಲ್ಲ. ಆವತ್ತಿಂದ ಇವತ್ತವರೆಗೂ ನಾವು ಅಣ್ಣ ತಮ್ಮಂದಿರ ತರಾನೇ ಇದ್ದೀವಿ. ಯಾವೇ ಒಂದ್ ಹಬ್ಬ ಆಗ್ಲಿ, ಹಿಂದೂದಾಗ್ಲಿ ಮುಸ್ಲಿಮ್ದಾಗ್ಲಿ, ಎಲ್ಲಾ ಹೋಗಿ ಎಲ್ಲಾ ಸಹಕರಿಸಿ ಎಲ್ಲಾ ಮಾಡ್ತೀವಿ ನಾವು. ಇದುವರೆಗೂ ನಮ್ಗೆ ಆ ಭಾವನೆನೇ ಬಂದಿಲ್ಲ, ಇನ್ ಮುಂದಕ್ಕೆ ಬರೋದೂ ಇಲ್ಲ. ಎಲ್ಲಾ ನಮ್ ಕರ್ನಾಟಕ ಜನರು ಹಂಗೆ ಇರ್ಬೇಕು ಅಂತ ನಮ್ಮ ವಿನಂತಿ.
ಆಸೆ.